ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರುಚಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿಗೆ ಯಾವುದೇ ರೀತಿ ಇಂಟ್ರಡಕ್ಷನ್ನೇ ಬೇಕಾಗಿಲ್ಲ. ಎಲ್ಲರಿಗೂ ಪ್ರಿಯವಾಗಿರುವಂಥ ಹಾಗೆಯೇ ಈ ಚಳಿ ಮಳೆ ವಾತಾವರಣಕ್ಕೆ ಹಿತವಾಗಿರುವಂಥ ಚಾಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಪಕ್ಕಾ ಸ್ಟ್ರೀಟ್ ಸ್ಟೈಲ್ ಆಗಿರುವಂಥ ಮಸಾಲೆ ಪುರಿ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು. ಮಸಾಲೆ ಪುರಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ಅದರಲ್ಲೂ ಈ ವಿಧಾನದಲ್ಲಿ ಒಂದ್ಸಲ ಮಸಾಲೆ ಪುರಿ ನೀವೇ ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ಮಸಾಲೆ ಪುರಿ ತಯಾರಿಸೋದು ಇಷ್ಟು ಸುಲಭನಾ, ಇಷ್ಟು ಚೆನ್ನಾಗಿ ಮಾಡ್ಬೋದಾ ಮನೆಯಲ್ಲೇ ಅಂತ ಆಶ್ಚರ್ಯ ಪಡ್ತೀರಾ. ಮತ್ತು ನೀವು ಯಾವತ್ತೂ ಹೊರಗಡೆ ಸ್ಟ್ರೀಟ್ ಸ್ಟೈಲಲ್ಲಿ ಹೊರಗಡೆ ಅಂಗಡಿಗಳಲ್ಲಿ ಮಸಾಲೆ ಪುರಿ ತಿನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನೀವೇ ತಿಳ್ಕೊತೀರಾ. ನೀವೇನಾದರೂ ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಮಸಾಲೆ ಪುರಿ ತಯಾರಿಸೋದು ಹೇಗೆ, ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲು ಮಸಾಲೆ ಪುರಿ ತಯಾರಿಸೋದಕ್ಕೆ ಈ ರೀತಿ ಬಟಾಣಿನ ರಾತ್ರಿನೇ ನೆನೆಸಿಟ್ಕೋಬೇಕು. ನಾನಿಲ್ಲಿ ಒಂದು ಪಾವು ಬಟಾಣಿನ ಚೆನ್ನಾಗಿ ಎರಡು ಸಲ ತೊಳೆದು ಅದನ್ನು ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೆ. ನೆನೆಸಿರುವಂಥ ನೀರನ್ನು ಚೆಲ್ಬಿಟ್ಟು ಸಹ ಮತ್ತೆ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದು ಬೇರೆ ನೀರನ್ನು ಹಾಕ್ಕೊಂಡು ಈಗ ಇದನ್ನು ಕುಕ್ಕರ್ಗೆ ಹಾಕ್ಕೋತಾ ಇದ್ದೀನಿ. ಕುಕ್ಕರ್ಗೆ ಹಾಕೊಂಡ್ಮೇಲೆ ಇದ್ರ ಜೊತೆಗೆ ಈ ಸೈಜಿನ ಸ್ವಲ್ಪ ದೊಡ್ಡ ಸೈಜಿನ ಎರಡು ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಅರ್ಧ ದೊಡ್ಡ ಚಮಚ ಉಪ್ಪು ಹಾಕ್ಕೊಳ್ಳೋಣ. ಇದಿಷ್ಟು ಪದಾರ್ಥಗಳನ್ನು ಹಾಕೊಂಡ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು ಐದರಿಂದ ಆರು ವಿಜಿಲ್ ಕೂಗಿಸ್ಕೊಳ್ಳೋಣ. ಆಲೂಗಡ್ಡೆ ಬಟಾಣಿ ಎಲ್ಲ ಚೆನ್ನಾಗಿ ಬೇಯಬೇಕು. ಅಷ್ಟರೊಳಗಡೆ ಇದಕ್ಕೆ ಬೇಕಾಗಿರುವಂಥ ಮಸಾಲೆ ತಯಾರಿಸ್ಕೊಳ್ಳೋಣ. ಬಾಣಲೆಯಲ್ಲಿ ಎರಡು ಚಿಕ್ಕ ಚಮಚ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಚೂರು ಚಕ್ಕೆ, ಅರ್ಧ ಚಿಕ್ಕ ಚಮಚ ಸೋಂಪು ಕಾಳು, ಅರ್ಧ ಚಿಕ್ಕ ಚಮಚ ಜೀರಿಗೆ, ಅರ್ಧ ಚಿಕ್ಕ ಚಮಚ ಮೆಣಸು, ಹಾಗೆಯೇ ಐದು ಲವಂಗ ಹಾಕೊಳ್ಳೋಣ. ಜೊತೆಗೆ ಸಿಪ್ಪೆ ಬಿಡಿಸಿರುವಂಥ ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಇಂಚು ಹಸಿ ಶುಂಠಿ, ಹಾಗೆಯೇ ಆರರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ಮುರಿದು ಹಾಕೊಳ್ಳೋಣ. ಇದಿಷ್ಟು ಪದಾರ್ಥಗಳನ್ನು ಹಾಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಒಂದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹೆಚ್ಚೊತ್ತೇನು ಬಾಡಿಸೋ ಅಗತ್ಯ ಇಲ್ಲ. ಲೋ ಫ್ಲೇಮಲ್ಲಿ ಒಂದು ನಿಮಿಷ ಚೆನ್ನಾಗಿ ಬಾಡಿಸಿದ್ರೆ ಸಾಕು. ಒಂದು ಸ್ವಲ್ಪ ಹೊತ್ತು ಬಾಡಿಸಿದ್ಮೇಲೆ ಇದಕ್ಕೆ ಮೂರು ಈರುಳ್ಳಿನ ದೊಡ್ಡ ಹೋಳಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಮೂರು ಮೀಡಿಯಂ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ ನಾನು ಇಲ್ಲಿ. ಈರುಳ್ಳಿನ ಹಾಕೊಂಡ್ಮೇಲೆ ಈರುಳ್ಳಿನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಹಾಗೆಯೇ ಹಸಿ ವಾಸನೆ ಪೂರ್ತಿಯಾಗಿ ಹೋಗಬೇಕು. ಆ ರೀತಿ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತೀರಾ ಏನು ಕೆಂಪಾಗೋ ಅಗತ್ಯ ಇಲ್ಲ. ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲವನ್ನೂ ಈ ರೀತಿ ಲೈಟ್ ಪಿಂಕ್ ಕಲರ್ ಥರ ಆದಮೇಲೆ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳೋಣ. ಚೆನ್ನಾಗಿ ಕೆಂಪಿಗೆ ಹಣ್ಣಾಗಿರುವಂಥ ಎರಡು ಟೊಮೆಟೊನ ದೊಡ್ಡ ಹೋಳಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕೊಂಡ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಎಲ್ಲವನ್ನು ಚೆನ್ನಾಗಿ ಸಾಫ್ಟ್ ಆಗೋ ರೀತಿ ಲೋ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ತಾ ಮಾಡ್ತಾ ಇದು ಚೆನ್ನಾಗಿ ಬೆಂದು ಈ ರೀತಿ ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗಿ ಬೇಯುತ್ತೆ. ಈ ಹದ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಹುರಿದಿರೋ ಎಲ್ಲ ಪದಾರ್ಥಗಳನ್ನು ತಣ್ಣಗಾಗಿ ಬಿಟ್ಬಿಡೋಣ. ಈ ಟೈಮಲ್ಲಿ ಬಟಾಣಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ಕೂಗಿ ಪ್ರೆಷರ್ ಪೂರ್ತಿಯಾಗಿ ಇಳಿದಿದೆ. ಈಗ ಆಲೂಗಡ್ಡೆನ ಮಾತ್ರ ಸಪ್ರೇಟಾಗಿ ತೆಕ್ಕೊಂಡು ಇದನ್ನೊಂದು ಬೇರೆ ಬೌಲ್ಗೆ ಬಗ್ಸಿಟ್ಕೊಳ್ಳೋಣ.
ಆಲೂಗಡ್ಡೆನ ಒಂದು ಬೇರೆ ಬೌಲ್ಗೆ ಬಗ್ಸಿ ಪಕ್ಕಕ್ಕಿಟ್ಕೊಂಡು ಬೇಯಿಸಿರುವಂಥ ಬಟಾಣಿನಲ್ಲೂ ಸಹ ಒಂದು ಸೌಟ್ ಸಪ್ರೇಟ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಬೇಯಿಸಿರುವಂಥ ಬಟಾಣಿ, ನಾವು ಮೊದಲೇ ಏನು ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಟೊಮೆಟೊ ಮತ್ತು ಮಸಾಲೆ, ಇದೆಲ್ಲವನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ದೊಡ್ಡ ಬೌಲು ಅಥವಾ ಒಂದು ದೊಡ್ಡ ಹಿಡಿ, ಈ ರೀತಿ ಒಂದು ದೊಡ್ಡ ಹಿಡಿಯಷ್ಟು ಪುದೀನ, ಅದೇ ರೀತಿ ಒಂದು ದೊಡ್ಡ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದೆರಡನ್ನೂ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅಗತ್ಯ ಇರೋಷ್ಟು ನೀರು ಹಾಕ್ಕೊಂಡು ಇದಿಷ್ಟನ್ನು ನುಣ್ಣಗೆ ರುಬ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನೆ, ಮೊದಲು ಇದೆಲ್ಲವನ್ನು ಚೆನ್ನಾಗಿ ರುಬ್ಕೊಂಡು ಎಲ್ಲವನ್ನು ಅರ್ಧಂಬರ್ಧ ರುಬ್ಕೊಂಡ್ಮೇಲೆ ಅಗತ್ಯ ಇರೋಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈ ಕಡೆ ಸೈಡ್ ನಾವೇನು ಆಲೂಗಡ್ಡೆನ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಆ ಆಲೂಗಡ್ಡೆನೂ ಸಹ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಚೆನ್ನಾಗಿ ಬಿಸಿ ಇದ್ದಾಗಲೇ ಮ್ಯಾಶ್ ಮಾಡ್ಕೊಳ್ಳಿ, ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಅದು ತಣ್ಣಕ್ಕಾಗೋದ್ರೆ ಮ್ಯಾಶ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದಾಗಿ ಬಿಸಿ ಇದ್ದಾಗಲೇ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡಿಕೊಂಡು ಪಕ್ಕಕ್ಕಿಟ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ಎರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಅರ್ಧ ಚಿಕ್ಕ ಚಮಚ ಅರಿಶಿಣ, ಒಂದು ಚಿಕ್ಕ ಚಮಚ ಅಚ್ಚ ಖಾರದ ಪುಡಿ, ಒಂದು ಚಿಕ್ಕ ಚಮಚ ಧನಿಯಾ ಪುಡಿ, ಇದಿಷ್ಟು ಪುಡಿಗಳನ್ನು ಸೇರಿಸ್ಕೊಳ್ಳೋಣ. ಇದಿಷ್ಟು ಪುಡಿಗಳನ್ನು ಸೇರಿಸ್ಕೊಂಡು ಒಂದೇ ಒಂದು ಸಲ ಇದನ್ನು ಕಲಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಒಂದು ನಿಮಿಷ ಈ ಪುಡಿಗಳನ್ನೆಲ್ಲ ಬಾಡಿಸ್ಕೊಂಡ್ರೆ ಸಾಕು. ಈ ರೀತಿ ಪುಡಿಗಳನ್ನೆಲ್ಲ ಒಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆ ಎಲ್ಲವನ್ನು ಇದಕ್ಕೆ ಬಗ್ಗಿಸ್ಕೊಳ್ಳೋಣ. ಮಸಾಲೆ ಬಗ್ಸಿದ ತಕ್ಷಣ ಇದು ಸ್ವಲ್ಪ ಹಾರಕ್ಕೆ ಶುರು ಆಗುತ್ತೆ. ಅದರಿಂದಾಗಿ ತಕ್ಷಣ ಎಣ್ಣೆಯಲ್ಲಿ ಇದನ್ನು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಲೋ ಮೀಡಿಯಂ ಫ್ಲೇಮಲ್ಲಿ ಈ ರೀತಿನೇ ಕೆದಕ್ಕೊಳ್ಳೋಣ. ಇದೇನು ಗಟ್ಟಿಯಾಗೋ ಅಗತ್ಯ ಇಲ್ಲ, ಅಥವಾ ಯಾವುದೇ ಪದಾರ್ಥಗಳು ನಾವು ಹಸಿಯಾಗೋ ಹಾಕಿಲ್ಲ. ಆದ್ರೂ ಎರಡು ನಿಮಿಷ ಇದನ್ನು ಚೆನ್ನಾಗಿ ಈ ರೀತಿ ಕೆದ್ಕೋದ್ರಿಂದ ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಮತ್ತು ಘಮ ಚೆನ್ನಾಗಿ ಬರುತ್ತೆ, ಎಲ್ಲ ಪದಾರ್ಥಗಳ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಅದರಿಂದಾಗಿ ಚೆನ್ನಾಗಿ ಎರಡು ಮೂರು ನಿಮಿಷ ಇದನ್ನು ಕೆದಕ್ಬಿಟ್ಟು ಇದಕ್ಕೆ ನಾವು ಮೊದಲೇ ಬೇಯಿಸಿಟ್ಕೊಂಡಿರುವಂಥ ಬಟಾಣಿನೂ ಸಹ ಸೇರಿಸ್ಕೊಳ್ಳೋಣ. ಬಟಾಣಿ ಹಾಕ್ಕೊಂಡು ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆನೂ ಸಹ ಹಾಕ್ಕೊಳ್ಳೋಣ. ಆಲೂಗಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡಿರಬೇಕು, ಸ್ವಲ್ಪನೂ ಸಹ ಆಲೂಗಡ್ಡೆ ಚಂಕ್ಸು ಸಿಕ್ಕಬಾರ್ದು. ಆ ರೀತಿ ಚೆನ್ನಾಗಿ ಆಲೂಗಡ್ಡೆನ ಮ್ಯಾಶ್ ಮಾಡಿಕೊಂಡು ಎಲ್ಲವನ್ನು ಇದಕ್ಕೆ ಹೊಂದಿಸ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಜ್ಞಾಪಕ ಇಟ್ಕೊಳ್ಳಿ, ಬಟಾಣಿನ ಮ್ಯಾಶ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆಲೂಗಡ್ಡೆ ಮಾತ್ರ ಮ್ಯಾಶ್ ಮಾಡ್ಕೊಬೇಕು. ಬಟಾಣಿ ನಮಗೆ ಬಾಯಿಗೆ ಸಿಗೋ ರೀತಿಯೇ ಇರಬೇಕು. ಆ ರೀತಿ ಎಲ್ಲವನ್ನು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಇನ್ನೂ ಏನಾದರೂ ಆಲೂಗಡ್ಡೆ ಚೂರುಗಳಿದ್ದರೆ ಅದನ್ನು ಸಹ ಮ್ಯಾಶ್ ಮಾಡ್ಕೋತಾ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಳ್ಳೋಣ. ಎಲ್ಲ ಪದಾರ್ಥಗಳು ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ಬೇರೆ ಮಸಾಲೆಗಳನ್ನ ಹಾಕ್ಕೋಬೇಕು. ಮೊದಲನೇದಾಗಿ ಇದಕ್ಕೆ ಒಂದು ಚಿಕ್ಕ ಚಮಚ ಕಾಲ ನಮಕು, ಒಂದು ಚಿಕ್ಕ ಚಮಚ ಆಮ್ಚೂರು ಪುಡಿ, ಒಂದು ಚಿಕ್ಕ ಚಮಚ ಚಾಟ್ ಮಸಾಲ, ಒಂದು ಚಿಕ್ಕ ಚಮಚ ಗರಂ ಮಸಾಲ, ಹಾಗೆಯೇ ಅರ್ಧ ಚಿಕ್ಕ ಚಮಚ ಉಪ್ಪು ಸಹ ಹಾಕ್ಕೊಂಡು ಇದೆಷ್ಟು ಪದಾರ್ಥಗಳೆಲ್ಲವನ್ನು ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಈಗ ಹಾಕಿರುವಂಥ ಪುಡಿ ಮತ್ತು ನಾವು ಮೊದಲೇ ತಯಾರಿಸ್ಕೊಂಡಿರುವಂಥ ಮಸಾಲೆ ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಉಪ್ಪು ಸೇರಿಸುವಾಗ ಮಾತ್ರ ಹುಷಾರಾಗಿ ಉಪ್ಪು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋಕೆ ಹೋಗಬಾರ್ದು. ನಾವು ಬಟಾಣಿ ಬೇಯಿಸುವಾಗಲೂ ಉಪ್ಪು ಹಾಕಿರ್ತೀವಿ, ಹಾಗೆಯೇ ಕಾಲ ನಮಕ್ಕು ಹಾಕಿರ್ತೀವಿ, ಚಾಟ್ ಮಸಾಲು ಸಹ ಉಪ್ಪಿರುತ್ತೆ. ಅದರಿಂದ ಉಪ್ಪನ್ನು ಹುಷಾರಾಗಿ ಸೇರಿಸ್ಕೋಬೇಕು. ಇದಿಷ್ಟು ಪದಾರ್ಥಗಳೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದಕ್ಕೆ ನೀರು ಹಾಕ್ಕೊಂಡು ಹದ ಮಾಡ್ಕೊಳ್ಳೋಣ. ತೆಳುವಾಗಿ ಗ್ರೇವಿ ತಯಾರಿಸೋದಕ್ಕೆ ಎಷ್ಟು ಬೇಕು ಅದರ ಪ್ರಕಾರವಾಗಿ ನೀರು ಹಾಕ್ಕೊಂಡು ಹದ ಮಾಡ್ಕೊಳ್ಳಿ. ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನೆ, ಸ್ವಲ್ಪ ನೀರನ್ನು ಮೊದಲು ಹಾಕ್ಕೊಂಡು ಒಂದ್ಸಲ ಕಲಸಿ ಮತ್ತೆ ಆಮೇಲಿಂದ ಇನ್ನಷ್ಟು ನೀರನ್ನು ಸೇರಿಸಿ ಹದ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತೆಳುವಾಗಿ ಇರಬೇಕು. ಈ ರೀತಿ ಬಟಾಣಿನೂ ಸಹ ಕಾಣ್ತಾ ಇರಬೇಕು, ಹಾಗೆಯೇ ತೆಳುವಾಗಿರುವಂಥ ನೀರು ಸಹ ಇರಬೇಕು. ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಹೀಗೆ ತೆಳ್ಳಗೆ ನೀರು ಸಹ ಇರಬೇಕು. ಒಂದ್ಸಲ ಇದಿಷ್ಟನ್ನು ಕರೆಕ್ಟಾಗಿ ಹದ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕ್ಲೀನಾಗಿ ಕುದಿಸ್ಕೊಳ್ಳೋಣ. ಕೆಲವು ಬಾರಿ ಇದು ಉಕ್ಸಿರೋದು ಬಿಡುತ್ತೆ, ಅದರಿಂದಾಗಿ ಮಧ್ಯೆ ಮಧ್ಯೆ ಕೆದಕ್ತಾ ಇದನ್ನು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ನೀಟಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಮಧ್ಯೆ ಮಧ್ಯೆ ಕೆದಕ್ತಾ ಇರಬೇಕು, ಒಂದ್ಸಲ ಕಲಕ್ತಾ ಇರಬೇಕು. ಇಲ್ಲಾಂದರೆ ಕೆಳಗಡೆ ಬಟಾಣಿ ಕೂತ್ಕೊಂಡ್ಬಿಟ್ಟು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿ ಕೆದಕ್ತಾ ಕೆದಕ್ತಾ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಈ ಗ್ರೇವಿನ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಇನ್ನು ಉಪ್ಪು ತುಂಬ ಕಮ್ಮಿ ಇದೆ ಅಂತ ಅನ್ಸರಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬಹುದು. ಈಗ ನೋಡಿ, ಮಸಾಲೆ ಪುರಿಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ಮಸಾಲೆ ಪೂರ್ತಿಯಾಗಿ ತಯಾರಾಗಿದೆ. ಈಗ ಮಸಾಲೆ ಪುರಿನ ತಯಾರಿಸ್ಕೊಳ್ಳೋಣ. ಒಂದು ಪ್ಲೇಟ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೂರಿಗಳನ್ನ ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಚೂರು ಮಾಡ್ಕೊಳ್ಳೋಣ. ಪೂರಿಗಳನ್ನು ಸಹ ಮನೆಯಲ್ಲೇನೆ ತಯಾರಿಸ್ಕೊಂಡಿದ್ದೀನಿ. ಇದು ಮಾರ್ಕೆಟಲ್ಲೂ ಸುಲಭವಾಗಿ ಸಿಗುತ್ತೆ, ಅದನ್ನು ಬೇಕಾದ್ರೂ ಬಳಸ್ಬೋದು. ಪೂರಿಗಳನ್ನೆಲ್ಲ ಈ ರೀತಿ ಚಿಕ್ಕ ಚಿಕ್ಕದಾಗಿ ಚೂರು ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ನಾವು ತಯಾರಿಸಿಟ್ಕೊಂಡಿರುವಂಥ ಮಸಾಲೆನ ಹಾಕೊಳ್ಳೋಣ. ಮೊದಲು ಗಟ್ಟಿಯಾಗಿರುವಂಥ ಬಟಾಣಿ ಅಂತದನ್ನು ಹಾಕ್ಕೊಂಡು ಆಮೇಲಿಂದ ತೆಳುವಾಗಿರುವಂಥ ರಸನ ಹಾಕೊಳ್ಳೋಣ. ಇದ್ರ ಮೇಲೆ ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟು, ಸಣ್ಣದಾಗಿ ಹಚ್ಚಿರುವಂಥ ಟೊಮ್ಯಾಟೊ, ಹಾಗೆಯೇ ಇದಕ್ಕೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಇನ್ನೊಂದು ಅಂದರೆ ಸೇವು, ತೆಳ್ಳಗಿರುವಂಥ ಸೇವನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆಯೇ ಒಂದು ಬೇರೆ ಬೌಲಲ್ಲಿ ಸ್ವಲ್ಪ ಉಪ್ಪು ಮತ್ತು ಚಾಟ್ ಮಸಾಲ ಮತ್ತು ಆಮ್ಚೂರು ಇದಿಷ್ಟನ್ನು ಕಲಸಿಟ್ಕೊಂಡಿದ್ದೆ, ಅದನ್ನು ಸಹ ಉದುರಿಸ್ಕೊಂಡಿದ್ದೀನಿ. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂಥ ಮಸಾಲೆ ಪುರಿ ತಯಾರಾಗಿರುತ್ತೆ. ಈ ಚಳಿ ಮಳೆ ವಾತಾವರಣಕ್ಕೆ ಈ ರೀತಿ ಬಿಸಿ ಬಿಸಿಯಾಗಿರುವಂಥ ಮಸಾಲೆ ಪುರಿ ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿ ಅನಿಸುತ್ತೆ. ಮಸಾಲೆ ಪುರಿ ತಿನ್ನೋದಕ್ಕೆ ಹೊರಗಡೆ ಮಾರ್ಕೆಟ್ಗೆ ಯಾಕೆ ಹೋಗಬೇಕು, ಈ ರೀತಿ ಮನೆಯಲ್ಲೇ ತಯಾರಿಸ್ಕೊಂಡು ತಿನ್ಬೋದು. ಹೊರಗಡೆ ಮಾರ್ಕೆಟಲ್ಲಿ ತಯಾರಿಸೋದಕ್ಕಿಂತ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಮಸಾಲೆ ಪುರಿ ತಯಾರಿಸೋದು ಎಷ್ಟು ಸುಲಭ ಅಂತ. ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ತಿಳ್ಕೊತೀರಾ. ನಾನು ಈಗಾಗಲೇ ಸಾಕಷ್ಟು ಸ್ನ್ಯಾಕ್ಸ್ ರೆಸಿಪಿಗಳನ್ನ ಹಾಕಿದ್ದೀನಿ, ಚಾಟ್ಸ್ ರೆಸಿಪಿಗಳನ್ನು ಸಹ ಹಾಕಿದ್ದೀನಿ. ಮಾರ್ಕೆಟಲ್ಲಿ ಸಿಗೋ ರೀತಿ ಗೋಲ್ಗಪ್ಪ ಹೇಗೆ ಮಾಡೋದು ಅನ್ನೋದನ್ನು ಸಹ ತೋರಿಸಿದ್ದೀನಿ. ಆ ರೆಸಿಪಿಗಳ ಲಿಂಕು, ಆ ರೆಸಿಪಿಗಳ ಪ್ಲೇಲಿಸ್ಟು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ. ಯಾವುದು ನಿಮಗೆ ಇಷ್ಟ ಆಯಿತು, ಹೇಗೆ ಅನ್ನಿಸ್ತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.